ಇವನಿಗೆ ಬೈಕ್ ಓಡ್ಸೋಕ್ಕೆ ಬರಲ್ಲ, ಇದಕ್ಕಿದ್ದಂಗೆ ಆಫ್ ಮಾಡ್ಕೊಂಡು. ನಮಗೆ ರೋಡ್ ಬೇರೆ ಇವತ್ತು ಯಾಕೋ ಜಾಮ್ ಆಗಿದೆ. ದಿನ ನಾವು ಸೊಂಪು ಪಿರಿ ಪಿರಿ ಮಳೆಯಲ್ಲಿ ಎಲ್ಲಿಗೋ ಒಂದು ಕಡೆ ಸರ್ಪ್ರೈಸ್ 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 ಆಗಿ ಹೊರಟಿದ್ದೀವಿ. ಸರ್ಪ್ರೈಸ್ ಆಗಿ ಹೊರಡೋಣ ಅಂತ ಹೊರಟಿದ್ದೀವಿ. ದೊಡ್ಡಮ್ಮ ಚಿಕ್ಕಮ್ಮ ಅಡ್ಡ ಹಾಕೊಂಡಾರೆ ರೋಡು. ನೋಡಿ ನಮ್ಮ ರೆಸಾರ್ಟು, ನಮ್ಮ ಒಂದು ಪಶ್ಚಿಮ ಘಟ್ಟಗಳ ಅತ್ಯುತ್ತಮವಾದ ಒಂದು ವೀಕ್ಷಣೆ ಉಳ್ಳ ಸ್ಥಳ ಇದು, ಲೇಕ್ ವ್ಯೂ ಪಾಯಿಂಟ್ ಅಂತ. ಏ ಕಬ್ಳೆ ಮುಳ್ಕಣ, ಏ
ಈ ಕಡೆ ದೊಡ್ಡದಿತ್ತು.
ಮುಗುಳೆ ಹರಿದು ಹೋತಿತ್ತು ಈಗ ಎಲ್ಲ ಸೇರಿ. ಇದು ನಮ್ಮ ಈಕ್ಯಾತನ್ ತೋಟ, ಈಕ್ಯಾತನ್ ತೋಟ, ರೆಸಾರ್ಟ್ ಓನರ್ ತೋಟ ಇದು.
ರೆಸಾಲ್ಟ್.
ನಮಗೆ ರೆಸಾರ್ಟಲ್ಲಿ ಫ್ರೀ ಇದೆ ನಮಗೆ. ಇವನಿಗೆ ಬೈಕ್ ಓಡ್ಸಕ್ಕೆ ಬರಲ್ಲ ನೋಡಿ. ಈ ರೋಡಲ್ಲಿ ಇಷ್ಟು ಚೆನ್ನಾಗಿರೋ ಹೈವೇಲಿ ಬೈಕ್ ಓಡ್ಸಕ್ಕೆ ಬರಲ್ಲ. ಮಧ್ಯ ಬೈಕ್ ತಗೊಂಡೋಗಿ ಹೆಟ್ ಹೆಟ್ ಬೀಳಿಸ್ತಾ ಇದ್ದಾನೆ.
ಸೈಡಲ್ಲಿ ಕೆಸು.
ಹಾಗೆ ಕೆರೆ ಕೋಡಿ ಬಿದ್ದದೆ. ಏ ಎಲ್ಲೋ ನೀರೇ ಬರ್ತಿಲ್ಲಲ್ಲೋ, ಕಸವಾಗಿ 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 ನೀರೇ ಬರ್ತಿಲ್ಲಲ್ಲೋ.
ಸರಿಯಾದ ಹೊಂಡ ತುಂಬಿತ್ತು. ಕಸ ಇಳ್ಕೊಂಡು ನಡ್ಕೋ.
ಹೇಳ್ಕೊಂಡು ನಡ್ಕೊಂಡು ಹೋಗ್ಬೇಕು. ಇವನು ಬೈಕ್ ಮ್ಯಾನ್, ಇವನು ಸರಿ ಇಲ್ಲ, ಬೈಕ್ ಓಡ್ಸೋಕೆ ಬರಲ್ಲ ಅವನಿಗೆ. ಇದು ನಾವು ಈಗ ಹಲಸಿನ ಹಣ್ಣು ಕುಯ್ಯೋಣ ಅಂತ ಹೋಗ್ತಾ ಇದ್ದೀವಿ. ಹಲಸಿನ ಹಣ್ಣು ಇದಾವೋ ಇಲ್ಲ ಗೊತ್ತಿಲ್ಲ, ನಮಗಲ್ಲ ಯಾರಿಗೋ ಬೇರೆಯವರಿಗೆ. ಹಲಸಿನ ಹಣ್ಣು ಕುಯ್ಯಕ್ಕಂತ ಹೋಗ್ತಾ ಇದ್ದೀವಿ. ನೋಡ್ರಿ ಇದೇ ಮರ. ಉಯ್ ಭಾರಿ ಚೆನ್ನಾಗಿ ಇತ್ಕೊಂಡು. ಉಯ್ ಮೇಲೆ ಮಂಗ ತಿಂದ ಕಣೋ,
ಮಂಗ ಇತ್ತಲ್ಲ ಇದ್ರಲ್ಲಿ.
ಮಂಗ ಇತ್ತೇನೋ. ನೀವೊಂದು ಗೆಲ್ತಿಸೆ ಮಿಸ್ಟೇಕ್ಗೆ ಮಾಡಿಬಿಟ್ಟಿದೀಯ, ಏನು ಹೇಳು. ಮಂಗಗೆ ಹಿಡ್ಕೊಂಬೇಕಿತ್ತು. ಹಲಸಿನ ಹಣ್ಣು ಬಿಗ್ಗಿಯಾಗಿ ಬಿಟ್ಟೇವೆ, ಬಿಗ್ಗಿಯಾಗಿ ಬಿಟ್ಟೇವೆ ಹಲಸಿನ ಹಣ್ಣು.